ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಿಮ್ಮೆಲ್ಲರೂ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ಇವತ್ತು ನಾನು ಮತ್ತು ನನ್ನ ಅಕ್ಕ ಸುರತ್ಕಲ್ ಬೀಚಿಗೆ ಹೋಗ್ತಾ ಇದ್ದೀವಿ. ಸೊ ಈ ಒಂದು ಬ್ಯೂಟಿಫುಲ್ ಔಟ್ಫಿಟ್ ಹಾಕ್ಕೊಂಡು ನನ್ನ ಅಕ್ಕನೊಂದು ವೀಡಿಯೋ ಶೂಟ್ ಮಾಡು ಅಂತ ಹೇಳಿದ್ದು, ಅದಕ್ಕೆ ನಾನು ರೆಡಿಯಾಗಿ ಈವ್ನಿಂಗ್ ಸನ್ಸೆಟ್ ಆಗೋ ಟೈಮಲ್ಲಿ ಹೋಗ್ತಾ ಇದ್ದೀವಿ. ಸೊ ನಾನು ಬೈಕ್ ರೈಡ್ ಮಾಡ್ತಾಯಿದ್ದೀನಿ, ನನ್ನ ಅಕ್ಕ ವೀಡಿಯೋನ ಕ್ಯಾಪ್ಚರ್ ಮಾಡ್ತಾ ಇದ್ದಾಳೆ. ಸೊ ನಾವೇನೆಲ್ಲ ಮಾಡ್ತೀವಿ, ಬೀಚಲ್ಲಿ ಆಟ ಆಡೋದು ಪ್ರತಿಯೊಂದು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ ಖುಷಿ ಆಯಿತು ಅಂತ ಹೇಳಿದ್ರೆ ಸಪೋರ್ಟ್ ಮಾಡಿ.
ಬೋಟಿಗೆ ಹೋಗ್ತೀನಿ ಇವಾಗ.
ಎಂತ ಮೀನು ಹಿಡಿತಾ ಇದ್ದಾರಾ?
ಮೀನು ಪತ್ತೊಂದುಲ್ಲೇರ ಇಜ್ಜತೆ. ಸೊ ಇವತ್ತು ನಾವು ಹೋಗ್ತಾ ಇದ್ದೀವಿ ಬೀಚಿಗೆ, ಸುರತ್ಕಲ್ ಬೀಚ್ ಹತ್ರ.
ಸೊ ಗಾಯ್ಸ್, ನಾವಿವಾಗ ಸುರತ್ಕಲ್ ಬೀಚ್ಗೆ ಹೋಗ್ತಾ ಇದ್ದೇವೆ. ಸೊ ನನ್ನ ಅಕ್ಕನ ಒಂದೆರಡು ಶೂಟ್ ಮಾಡೋಣ ಅಂತ, ಹಾಗೆ ನಂದು ಕೂಡ ಶೂಟ್ ಮಾಡಿಸ್ಬೇಕು. ಸೊ ಅದಕ್ಕೋಸ್ಕರ ಹೋಗ್ತಾ ಇದೀವಿ.
ಸೊ ಈಗ ಬೀಚ್ ರೋಡಲ್ಲಿ ಇದ್ದೀವಿ ನಾವು,
ರೋಡು.
ಬೀಚ್ ರೋಡಲ್ಲಿ ಇದ್ದೀವಿ ನಾವು. ಸೊ ಯಾ, ನಾವು ರೀಚ್ ಆದ್ವಿ ಬೀಚಿಗೆ.
ಅದಿದೆ ಗ್ರೀನರಿ.
ಇಷ್ಟ ಇಲ್ಲ ಇಲ್ವಾ ಅಷ್ಟೊಂದು ಜನ ಆಲ್ರೆಡಿ ಫೋಟೋ ಶೂಟ್. ಮುಂದೆ ನಿಲ್ಸೋಣ ನಡಿ, ಏನು ಇದೆ ಜಾಗ. So yeah, we reach to beach.
ಯಾಕೆ ನಾಲ್ಗೆ ಬಿಟ್ಕೊಂಡು ಮಲಗಿದ್ದು? ಎಂತಕ್ಕೆಯಾ? ಎಂತಕ್ಕೆ?
ಹೇಳಿದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನ್ಗೆ?
ಓ, ಕಾಗೆಗಳು ನೋಡಿ ಗೈಸ್, ವಾವ್ ಬ್ಯೂಟಿಫುಲ್. ಅಪ್ಪೋ ಅಲ್ಲಿ ಕಾಗೆ ಹತ್ರ ನಿಂತ್ಕೋ. ಶೂಟ್ ನಡೀತಾ ಇದೆ, ಶೂಟ್ ನಡೀತಾ ಇದೆ, ಅಲ್ಲೊಂದು ಶೂಟ್ ನಡೀತಾ ಇದೆ, ಅಲ್ಲೊಂದು ನಡೀತಾ ಇದೆ, ನನ್ನ ಅಕ್ಕಂದೊಂದು ನಡೀತಾ ಇದೆ. ಅಪ್ಪು ಸೂಪರು, ಅಪ್ಪು ಸೂಪರ್ ಆಗಿದೆ ಬಾ. ಏ ಬಾರೇ.
ಇರಿ ಇರಿ, ನಿನ್ ಕಣ್ ಮಾತ್ರ ಅಲ್ಲ. ಹಾಂ, ready? One, close your eyes. Ready? 1 2 3 go. Open, ತಿರ್ಗಾ ಕ್ಲೋಸ್. Yes, open. S.
ಇರು, ಇರು, ಇರು. ನಿಧಾನ ನಿಧಾನ ನಿಧಾನ. ಸಾಕಾ? ಈ ಕಡೆ ನೋಡು.
ನಾನು ನನ್ನ ಅಕ್ಕ ಟ್ರೈಪಾಡ್ ಇಟ್ಬಿಟ್ಟು ಮೊಬೈಲ್ನ ಸೀದಾ ಹೋಗಿ ಬೀಚಲ್ಲಿ ಆಟ ಆಡ್ತಾ ಇದ್ದೀವಿ. ಅರ್ಧ ಮನಸ್ಸು ಬೀಚ್ ಹತ್ರ ಇದ್ದರೆ ಅರ್ಧ ಮನಸ್ಸು ನಮ್ಮ ಮೊಬೈಲ್ ಯಾರಾದರೂ ಎಸ್ಕೇಪ್ ಮಾಡಿಬಿಡ್ತಾರಾ ಅಂತ ಭಯದಲ್ಲಿ ಹಿಂದೆ ತಿರುಗಿ ತಿರುಗಿ ನೋಡ್ತಾ ಇದ್ವಿ. ಸೊ ನೀರಲ್ಲಿ ಸ್ವಲ್ಪ ಆಟ ಆಡೋಣ ಬಾ, ವೀಡಿಯೋ ಕ್ಯಾಪ್ಚರ್ ಮಾಡ್ಕೋಣ ಅಂತ ಹೇಳ್ಬಿಟ್ಟು ಮೆಮೊರೀಸ್ನ ಕ್ಯಾಪ್ಚರ್ ಮಾಡೋದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ಕೊಳ್ತಾ ಇದ್ದೀವಿ. ಸೊ ನೀರಲ್ಲಿ ಇಬ್ಬರು ಆಟ ಆಡಿದ್ವಿ. ನನ್ನ ಡ್ರೆಸ್ ಅಂತೂ ಫುಲ್ಲು ಒದ್ದೆ ಆಗಿಬಿಡ್ತು. ನಮ್ಮಿಬ್ಬರ ಡ್ರೆಸ್ ಇದ್ದೆಲ್ಲ ಜಸ್ಟ್ 130 130 ರುಪೀಸ್ಗೆ ಕೊಟ್ಟು ತೊಗೊಂಡಿರೋದು. ಇಲ್ಲೇ ನಮ್ಮ ಮನೆ ಹತ್ರ ಸುರತ್ಕಲ್ ಒಂದು ಕಾಟನ್ ಬಜಾರ್ ಓಪನ್ ಆಗಿದೆ. ಅಲ್ಲಿ ಬೆಸ್ಟ್ ಕ್ವಾಲಿಟಿ ಬ್ರ್ಯಾಂಡೆಡ್ ಬಟ್ಟೆ ಮಾರ್ತಾಯಿದ್ರು. ಸೊ ಅದರಲ್ಲಿ ನಾವು ತಗೊಂಡು ಹಾಕೊಂಡು ಹೋಗಿರೋದು. ಸೊ ನಾನು ನನ್ನ Insta360 X5ನ ಯೂಸ್ ಮಾಡಿಕೊಂಡು ಯಾವ ರೀತಿ ಸೆಟ್ಟಿಂಗ್ಸ್ನ ಮಾಡ್ಬೋದು ಅಂತ ಹೇಳ್ಬಿಟ್ಟು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೀನಿ. ನಂಗೆ ನಿಜವಾಗ್ಲೂ ಗೊತ್ತೇ ಇರಲಿಲ್ಲ ಯಾವ ಥರ ಎಲ್ಲ ಯೂಸ್ ಮಾಡಬೇಕಂತ. ಯೂಟ್ಯೂಬ್ನೆಲ್ಲ ನೋಡಿಕೊಂಡು ಕಲಿತು ಅದನ್ನು ಎಕ್ಸ್ಪ್ರಿಮೆಂಟ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. Insta360 ತೊಗೊಳ್ಬೇಕು ಅನ್ನೋದು ಎಷ್ಟೋ ಜನರ ಕನಸು. ಯಾರೆಲ್ಲ ವ್ಲಾಗ್ ಮಾಡ್ತಾರೆ ಅವ್ರ ಪ್ರತಿಯೊಬ್ಬರ ಕನಸು ಇದಾಗಿರುತ್ತೆ. ಮುಂದೊಂದು ದಿನ ನಾನೊಂದು ಒಳ್ಳೆ ಫೇಮಸ್ ಆದಾಗ ಅಂಥದ್ರಲ್ಲಿ ಯಾರು ತುಂಬ ಡಿಸರ್ವ್ ಇದ್ದಾರೆ, ಯಾರಿಗೆ ಈ ಕ್ಯಾಮ್ರಾ ಬೇಕು ಅವ್ರಿಗೆ ಕೊಡಿಸುವ ಶಕ್ತಿ ನನಗೆ ಬರಲಿ. ಸೊ ಅವರ ಕನಸಿಗೆ ನಾನು ಒಂದು ಸಪೋರ್ಟಿವ್ ಆಗಿ ನಿಂತ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಇಷ್ಟೆಲ್ಲ ಆಗಬೇಕು ಅಂತೇಳಿದ್ರೆ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಬೇಕು. ನಾನು ಎಷ್ಟು ಬೇಗ ರೀಚ್ ಆಗ್ತೀನಿ, ಗ್ರೋ ಆಗ್ತೀನಿ, ಅಷ್ಟೇ ಎಲ್ರಿಗೂ ಸಹಾಯ ಮಾಡೋಕ್ಕೆ ನನಗೆ ಅರ್ನಿಂಗ್ಸ್ ಬರುತ್ತೆ. ಅದಾದಮೇಲೆ ನಾನು ಹೆಲ್ಪ್ ಮಾಡ್ತೀನಿ ಖಂಡಿತವಾಗಿಯೂ. ಈಗಲೇ ನನಗೆ ಯಾರಾದರೂ ಹೆಲ್ಪ್ ಮಾಡಿದ್ರೆ ಸಾಕಾಗಿದೆ, ಅದಕ್ಕೋಸ್ಕರ ಈಗ ಆಗ್ತಾಯಿಲ್ಲ. ಫ್ಯೂಚರಲ್ಲಿ ಖಂಡಿತ ನಿಮ್ಮೆಲ್ಲರ ಪ್ರೀತಿ ಈಗ ಉಳಿಸ್ಕೊಂಡೇ ಉಳಿಸ್ಕೋತೀನಿ. ಹಾಗೆಯೇ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಿಮಗೆ ಏನು ಲಾಸ್ ಆಗಲಿಕ್ಕಿಲ್ಲ ಒಂದು ಸಬ್ಸ್ಕ್ರೈಬ್ ಆ್ಯಂಡ್ ಬೆಲ್ ಬಟನ್ ಒತ್ತೋದ್ರಿಂದ. ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ 80K followers ಇದೆ, ಹಾಗೆಯೇ ಫೇಸ್ಬುಕ್ಕಲ್ಲಿ ಒಂದು 21K ಏನೋ ಫಾಲೋವರ್ಸ್ ಇದೆ. ಆ್ಯಂಡ್ ಯೂಟ್ಯೂಬಲ್ಲಿ ಇವತ್ತಿಗೆ ಒಂದು 4000 ಸಬ್ಸ್ಕ್ರೈಬರ್ ಇದೆ ಅಷ್ಟೇ. ಯೂಟ್ಯೂಬಲ್ಲಿ ಬೇಗ ಗ್ರೋ ಆಗಬೇಕು, ಬಟ್ ನನಗೆ ಅಲ್ಲಿನೂ ಇಲ್ಲಿನೂ ಎಲ್ಲ ಕಡೆನೂ ಫೋಕಸ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಖಂಡಿತ ಅದ್ರ ಬಗ್ಗೆನೂ ತುಂಬ ಫೋಕಸ್ ಮಾಡ್ತೀನಿ. ಹಾಗೆಯೇ ನನ್ನ ಅಮ್ಮ ಅಂತೂ ನನ್ನ ತುಂಬ ಚಿಕ್ಕ ವಯಸ್ಸಿಂದ, ನಾವು 3 ಮಕ್ಕಳು ಹೆಣ್ಮಕ್ಳನ್ನ ಸಾಕೊಂಡು ಬಂದಿದ್ದಾರೆ ಸಿಂಗಲ್ ಪೇರೆಂಟಾಗಿ. ಸೊ ಈಗ ನಾವು ಬರೀ ರೆಂಟ್ ಹೌಸಲ್ಲೇ ಇದ್ದೀವಿ. ಅಟ್ಲೀಸ್ಟ್ ಇನ್ನು ಮುಂದಿನ ದಿನಗಳಲ್ಲಿ ರೆಂಟ್ ಕಟ್ಟದೆ ನಮ್ಮದೇ ಆದಂಥ ಒಂದು ಚಿಕ್ಕ ಮನೆ ಮಾಡ್ಕೊಳ್ಳುವ ಆಸೆ ನನಗಿದೆ ನಮ್ಮ ಅಮ್ಮನ ಹೆಸರಲ್ಲಿ. ಸೊ ನಾನು ತುಂಬ ವರ್ಕ್ಗೆ ಟ್ರೈ ಮಾಡಿದ್ವಿ, ಬಟ್ ಎಲ್ಲ ಕಡೆ ಸ್ಕ್ಯಾಮೇ ನಡೆಯುತ್ತೆ. ಹಾಗೆ ನನ್ನಮ್ಮನಿಗೆ ಇಷ್ಟ ಇದ್ದಿದ್ದು ಗೌರ್ಮೆಂಟ್ ಜಾಬ್ ಯಾವ್ದಾದ್ರು ಟ್ರೈ ಮಾಡಬೇಕು, ರೈಲ್ವೇಲಿ ಮಾಡಬೇಕು ಅಂತ. ಯಾಕಂದರೆ ಅವರಿಲ್ಲಿ ಹೌಸ್ ಕೀಪಿಂಗ್ ಕೆಲಸ ಎಲ್ಲ ಮಾಡ್ತಾರೆ. ಸೊ ಆ ಒಂದು ಕೆಲಸ ಮಾಡಬೇಕಾದಾಗ ನನ್ನ ಮಗಳು ಒಂದು ಅಲ್ಲಿ ಒಂದು ಬೆಸ್ಟ್ ಇದರಲ್ಲಿ ಇರಬೇಕು ಅಂತ ಅವ್ರಿಗೂ ಒಂದು ಆಸೆ ಇತ್ತು. ಬಟ್ ಯಾವುದೇ ಎಕ್ಸಾಮ್ ನಾವು ಬರಿಬೋದು, ಈ ಲಂಚ ಅನ್ನೋದಿದೆಯಲ್ಲ ಅದು ತಗೊಂಡೇ ತಗೊಳ್ತಾರೆ. ಸೊ ಅದಕ್ಕೆ ಕಟ್ಟೋಕ್ಕೆ ನಮ್ಮ ಹತ್ರ ಅಂತೂ ಕಾಸಿಲ್ಲ. ಇದನ್ನೆಲ್ಲ ಬಿಟ್ಟು ನಾನು ಒಂದು ಮೂವಿ ಫೀಲ್ಡ್ಗೆ ಹೋಗೋಣ ಅಂತ ಹೋದೆ. ಅಲ್ಲೂ ಕೂಡ ತುಂಬ ಕಾಂಪಿಟೇಷನ್, ಆ್ಯಕ್ಟಿಂಗಲ್ಲಿ ಕಾಂಪಿಟೇಷನ್ ಕೊಟ್ಟರೆ ಏನಾದ್ರು ಇದು ಮಾಡ್ಬೋದು, ಬಟ್ ನಿಮಗೆ ಗೊತ್ತಿದೆ ಅಲ್ವಾ ಆ್ಯಕ್ಟಿಂಗ್ ಫೀಲ್ಡ್ ಯಾವ ಥರ ಇರುತ್ತೆ ಅಂತ. ಅದರಲ್ಲಿ ಯಾವುದು ಬೆಸ್ಟ್ ಇದೆ, ನನಗೆ ಸೇಫ್ಟಿ ಇದೆ ಅಂತ ಒಂದು ಮೂವೀಸಲ್ಲೆಲ್ಲ ನಾನು ಟ್ರೈ ಮಾಡಿ ಆ್ಯಕ್ಟ್ ಮಾಡಿದ್ದೀನಿ. ಅದಕ್ಕೆ ನಾನು ಇನ್ನೂ ಚಿಕ್ಕ ಚಿಕ್ಕ ರೋಲಲ್ಲೇ ಇರೋದು. ಆ್ಯಂಡ್ ದೊಡ್ಡ ದೊಡ್ಡ ಲೀಡ್ ರೋಲ್ ಬರಬೇಕು ಅಂತೆಲ್ಲ ತುಂಬ ಕಷ್ಟ ಇದೆ. ಪ್ರತಿಯೊಂದು ಮಿಡಲ್ ಕ್ಲಾಸ್ ಹುಡುಗ ಆಗಿರಲಿ ಹುಡುಗಿ ಆಗಿರಲಿ ಆಸೆ ಅದೇ ಅಲ್ವಾ. ತಮ್ಮ ತಂದೆ ನನಗಿಲ್ಲ ಬಿಡಿ, ತಾಯಿ ನಿಮಗೆಲ್ಲರಿಗೂ ಇರುತ್ತಲ್ವ ತಂದೆ ತಾಯಿ. ಸೊ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಹೇಳಿ. ಸೊ ನಮ್ಮ ಜೀವನದಲ್ಲಿ ತಂದೆ ಅಂತ ಹೆಸ್ರಿಗೆ ಮಾತ್ರ, ಯಾವುದೇ ಪ್ರಯೋಜನ ಇಲ್ಲದ ಜೀವನ. ಸೊ ನನ್ನ ಅಮ್ಮನೇ ಎಲ್ಲ ನನ್ನ ನೋಡ್ಕೊಂಡಿರೋದು, ಅಮ್ಮ ಆಗಿ ಅಪ್ಪ ಆಗಿ ಎಲ್ಲ ಅವರೇ ನೋಡ್ಕೊಂಡಿರೋದು. ಸೊ ಅವ್ರಿಗೆ ಜಗತ್ತಿನಲ್ಲಿರುವಂತಹ ಎಲ್ಲ ಖುಷಿನೂ ಕೊಡಬೇಕು ಅನ್ನೋದು ನನ್ನ ಆಸೆ. KGF ಥರ ಎಲ್ಲ ಚಿನ್ನ ಇಡೀ ಎಲ್ಲ ಕೊಡೋಕ್ಕಂತಲ್ಲ, ಅವ್ರಿಗೆ ನೆಮ್ಮದಿಯ ಜೀವನ, ಖುಷಿ ಖುಷಿಯಾಗಿರುವ ಹಾಗೆ ನೋಡ್ಕೊಳ್ಬೇಕು ಅನ್ನೋದು ನನಗೆ ಆಸೆ. ಹಾಗೆಯೇ ಅವ್ರಿಗೆ ಬಡವ್ರಿಗೆ ಹೆಲ್ಪ್ ಮಾಡೋದು ತುಂಬ ಇಷ್ಟ. ಸೊ ಅವ್ರ ಕೈಯಾರೆ ಎಲ್ಲರಿಗೂ ಹೆಲ್ಪ್ ಮಾಡಬೇಕು ಅನ್ನೋದು ಆಸೆ ಇದೆ. ಸೊ ಇನ್ನೂ ತುಂಬ ಇದೆ, ಬಟ್ ಎಲ್ಲನೂ ಹೇಳೋಕ್ಕಾಗಲ್ಲ. ಮುಂದೊಂದು ದಿನ ಎಲ್ಲವನ್ನು ತಿಳಿಸ್ತೀನಿ ನಿಮಗೆ. ಸೊ ಬನ್ನಿ, ನೆಕ್ಸ್ಟ್ ಏನಾಗುತ್ತೆ ವ್ಲಾಗಲ್ಲಿ ನೋಡೋಣ.
ಹೋಗ್ಬೇಕಾದ್ರೆ ರಂಬೆ ಥರ ಬಂದ್ಲು, ಹೋಗ್ಬೇಕಾದ್ರೆ ಕೊಂಬೆ ಆಗೋಯ್ತವಳು ನೋಡಿ.
ನಮ್ಮಮ್ಮನ ಜೊತೆ ಶಾಪಿಂಗ್ ಅಂತ ಬಂದಿದ್ದೆ.
ಅರ್ಧ ಶಾಪಿಂಗ್ ನಮ್ದೇ ಆಯ್ತು.
ಅವ್ರ ಜೊತೆ ಬಂದು ನಮ್ಮದೇ ಶಾಪಿಂಗ್ ಆಗಿದೆ.
ಆಯ್ತಾ? ಯಾರು ಪೀಸ?
ಇಲ್ಲಿ ನೋಡಿ, ಇಲ್ಲಿದೆ.
ಎಲ್ಲಿರೋದಿಲ್ಲ ಯಾರ್ದು?
ಹಾಂ, ಹೌದು.
ಅವು ಬೊಚ್ಚಿ ಬಾಳೆನ.
ಓಕೆ.
ಅಮ್ಮ.
ನಾನು ಎಷ್ಟು ತಗೊಂಡೆ?
ಅಷ್ಟೇ. ಇದು ಪ್ಯಾಂಟ್, ಪ್ಯಾಂಟ್. ಇದು ನಿನ್ನ ಪ್ಯಾಂಟು, ಇದು ನಿನ್ನ ಪ್ಯಾಂಟು, ಇದು ನಿನ್ನ ಪ್ಯಾಂಟು, ಇದು ನಿನ್ನ ಪ್ಯಾಂಟು, ಎಲ್ಲ ಸಾಫ್ಟ್ ಪ್ಯಾಂಟ್. ಇದೊಂದು
ರೀಸೆಲೆಕ್ಷನ್ ಅನ್ನ ಹ್ಯಾಂಗರ್ ತೆಗೆದು ಮುಂಚೆ ಮಾಡಬಾರ್ದು. ಹ್ಯಾಂಗರ್ ತೆಗೆದ ಮ್ಯಾಗ ರೀಸೆಲೆಕ್ಷನ್ ಮಾಡಬಾರ್ದು.
ಅಂದ್ರೆ?
ಹ್ಯಾಂಗರ್ ತೆಗೆದ ಮ್ಯಾಗೆ ಮಾಲ್ ಚೇಂಜ್ ಮಾಡಬಾರ್ದು.
ರೀಸೆಲೆಕ್ಷನ್.
ಸೊ ಬೀಚಲ್ಲಿ ಆಟ ಆಡಿಕೊಂಡು ವಾಪಸ್ಸು ಮನೆಗೆ ಬರಬೇಕಾದ್ರೆ ಸೂರತ್ಕಲ್ಗೆ ಹೋಗಿ 130 ರುಪೀಸ್ಗೆ ಡ್ರೆಸ್ಸಸ್ಗಳು ಸಿಗುತ್ತೆ ಅಂತ ಗೊತ್ತಿತ್ತು. ಅದಕ್ಕೋಸ್ಕರ ನಾನು ಅಮ್ಮನ್ನ ಕರ್ಕೊಂಡೋಗಿ ಅವ್ರಿಗೆ ಎಷ್ಟು ಬಟ್ಟೆ ಬೇಕು ತೊಗೊಳ್ಳಿ ಅಂತ ಹೇಳಿದೆ. ಅವರೊಂದು 15ರಿಂದ 16 ಟಾಪ್ಸ್ ತೊಗೊಂಡ್ರು. ಹಾಗೆಯೇ ನಾನು ಸ್ವಲ್ಪ ತೊಗೊಂಡೆ, ಒಂದು 10ಏನೋ ತೊಗೊಂಡೆ. ನನ್ನ ಅಕ್ಕ ಮತ್ತು ಭಾವನ್ಗೆ ಅವ್ರಿಗೆಲ್ಲ ಸೇರಿಸ್ಬಿಟ್ಟು 49 ಪೀಸಸ್ ತೊಗೊಂಡ್ವಿ. 5720 30 ಆಯಿತು. ಸೊ ಇಷ್ಟೇ ಇವತ್ತಿನ vlog. Thank you for watching. Next ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.